ಇಕ್ಬಾಲ್ ಕೆ ಅವರು ಬಂದಿದ್ದಾರೆ. ಅವರನ್ನು ನಾನು ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅವರಿಗೆ ಪ್ರೆಸ್ ಕ್ಲಬ್ ಅಧ್ಯಕ್ಷರಾಗಿರುವಂತಹ PB Harish Rai ಅವರು ಹೂವನ್ನು ಕೊಟ್ಟು ಸ್ವಾಗತ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಇವತ್ತು ನಮಗೆ ವಿರಾಮ ಯೋಗವನ್ನು ತಿಳಿಸಿಕೊಡಲಿಕ್ಕೆ ವೆನ್ಲಾಕ್ ಆಯುಷ್ ಆಸ್ಪತ್ರೆಯ ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆಯ ವೈದ್ಯಾಧಿಕಾರಿ ಡಾಕ್ಟರ್ ಪ್ರಕಾಶ್ AJ ಅವರು ಬಂದಿದ್ದಾರೆ. ಅವರಿಗೆ ಆತ್ಮೀಯ ಸ್ವಾಗತ. ಅವರಿಗೆ ಶ್ರೀನಿವಾಸ್ ನಾಯಕ್ ಇಂದಾಜೆ ಅವರು ಹೂವನ್ನು ಕೊಟ್ಟು ಸ್ವಾಗತ ಮಾಡ್ತಾ ಇದ್ದಾರೆ. ಹಾಗೆ ಇನ್ನೊಬ್ಬರು ಉಳ್ಳಾಲ ತಾಲೂಕಿನ ಆಯುಷ್ ಘಟಕದ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಸಹನಾ ಪಿ ಬಂದಿದ್ದಾರೆ. ಅವರಿಗೆ ಸಂಧ್ಯಾ ಮೇಡಮ್ ಅವರು ಹೂ ಕೊಟ್ಟು ಸ್ವಾಗತ ಮಾಡಲಿಕ್ಕಿದ್ದಾರೆ. ಹಾಗೆ ಇವತ್ತು ಇಬ್ಬರು ಕಲಿಕಾ ವೈದ್ಯರು ಕೂಡ ಬಂದಿದ್ದಾರೆ. ಒಬ್ಬರು ಗಾಯತ್ರಿ ಮತ್ತು ಇನ್ನೊಬ್ಬರು ಸುಜಿತಾ. ಇವರಿಬ್ಬರು ಕೂಡ ಶಾರದಾ ನ್ಯಾಚುರೋಪತಿ ಕಾಲೇಜಿನ ಕಲಿಕಾ ವಿದ್ಯಾರ್ಥಿಗಳು. ಅವರಿಬ್ಬರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ನಾವು ನೇರವಾಗಿ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೇವೆ, ಬೇರೆ ಏನು ಸ್ಟೇಜ್ ಕಾರ್ಯಕ್ರಮ ಇರುವುದಿಲ್ಲ. ಈಗ ಇಕ್ಬಾಲ್ ಸರ್ ಅವರು ಇದರ ಬಗ್ಗೆ ಮಾತಾಡ್ತಾರೆ. ಪ್ರಾಯೋಜಕರು.
ಪತ್ರಕರ್ತರ ಸಂಘದ ಅಧ್ಯಕ್ಷರೇ, ಪದಾಧಿಕಾರಿಗಳಿಗೆ ಹಾಗೂ ನಮ್ಮೆಲ್ಲ ಪತ್ರಕರ್ತ ಸ್ನೇಹಿತರಿಗೆ, ನನ್ನ ಸಹೋದ್ಯೋಗಿಗಳು, ಇದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಪೂರ್ವಭಾವಿಯಾಗಿ ಈ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ನಿಮಗೆಲ್ಲರಿಗೂ ಗೊತ್ತಿದ್ದ ಹಾಗೆ ಜೂನ್ 21 ವಿಶ್ವದಾದ್ಯಂತ ನಾವೆಲ್ಲರೂ ಆಚರಣೆ ಮಾಡ್ತಾ ಇದ್ದೇವೆ. ಇದು 11ನೇ, 10 ವರ್ಷ ಪೂರೈಸಿ 11ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ. ಈ ವರ್ಷ ಯೋಗ ದಿನಾಚರಣೆಯ ಪೂರ್ವಭಾವಿಯಾಗಿ ಕೆಲವೊಂದು ಕಾರ್ಯಕ್ರಮಗಳನ್ನು ಇಲಾಖೆ ಹಮ್ಮಿಕೊಂಡಿದೆ. ಅದರಲ್ಲಿ ಒಂದು ವೈ ಬ್ರೇಕ್ ಯೋಗ ಅಂತ. ವೈ ಬ್ರೇಕ್ ಅಂದರೆ ಯೋಗ ಬ್ರೇಕ್, ಅಂದರೆ ವಿರಾಮ ಯೋಗ. ಈ ಯೋಗ ಯಾರಿಗೆ ಮುಖ್ಯವಾಗಿ ನಾವು ಪರಿಚಯಿಸ್ತಾ ಇದ್ದೇವೆ ಅಂತ ಹೇಳಿದರೆ, ನಮ್ಮೆಲ್ಲ ಉದ್ಯೋಗಿಗಳಿಗೆ, ಹೆಚ್ಚಿನ ಉದ್ಯೋಗಿಗಳಿರುವಂತಹ ಕಂಪನಿಗಳಿಗೆ ಅಥವಾ ಕಡಿಮೆ ಉದ್ಯೋಗಿಗಳಿರುವಂತಹ ಸ್ಥಳಗಳಲ್ಲಿ ಕೂಡ ಈಗಿನ ಕಾಲದಲ್ಲಿ ನಾವು ಹೆಚ್ಚಿನ ಒತ್ತಡದಿಂದ ಕರ್ತವ್ಯವನ್ನು ನಿರ್ವಹಿಸಬೇಕಾಗ್ತದೆ. ಮತ್ತು ಕೂತ್ಕೊಂಡಲ್ಲಿಯೇ ನಾವು ಈ ಕಾರ್ಯವನ್ನು, ಕೆಲಸವನ್ನು ಮಾಡ್ತಾ ಇದ್ದೇವೆ. ಇದರಿಂದಾಗಿ ನಮ್ಮ ಲೈಫ್ ಸ್ಟೈಲ್ ಡಿಸಾರ್ಡರ್ಸ್ ಹೆಚ್ಚಾಗಿ ನಾನ್ ಕಮ್ಯುನಿಕಬಲ್ ಅಂದರೆ ಹರಡದಂತಹ ರೋಗಗಳಿಗೆ ನಾವು ತುತ್ತಾಗ್ತಾ ಇದ್ದೇವೆ. ಡಯಾಬಿಟೀಸು ಮತ್ತು BP ಮುಂತಾದಂತಹ ಕಾಯಿಲೆಗಳಿಗೆ ಹೆಚ್ಚಾಗಿ ತುತ್ತಾಗ್ತಾ ಇದ್ದೇವೆ. ಇದರಿಂದಾಗಿ ಈ ಒತ್ತಡವನ್ನು ಕಡಿಮೆ ಮಾಡಲಿಕ್ಕೆ ಮತ್ತು ರಿಲ್ಯಾಕ್ಸ್ ಆಗಲಿಕ್ಕೆ ಮತ್ತು ನಿಮ್ಮಲ್ಲಿ ಪುನಃ ಚೈತನ್ಯವನ್ನು ಕೆಲಸ ಮಾಡಲಿಕ್ಕೆ ತುಂಬಲಿಕ್ಕೆ ಬೇಕಾಗಿ ಒಂದು 5 ನಿಮಿಷದ ಕೂತ್ಕೊಂಡಲ್ಲಿಯೇ ಮಾಡುವಂತಹ ಯೋಗಾಭ್ಯಾಸಗಳು ಮತ್ತು ಅದರ ಜೊತೆಗೆ ಪ್ರಾಣಾಯಾಮ, ಇದನ್ನು ಎಲ್ಲ ಸಂಸ್ಥೆಗಳಲ್ಲಿ ಕೂಡ ನಮ್ಮ ಇಲಾಖೆಯಿಂದ ನಾವು ಈಗ ಈ ತರಬೇತಿಯನ್ನು ನೀಡಿ ಉದ್ಯೋಗಿಗಳಿಗೆ ಈ ವಿರಾಮ ಯೋಗವನ್ನು ಪರಿಚಯಿಸ್ತಾ ಇದ್ದೇವೆ. ಇದರಿಂದ ಪುನಃ ನಿಮಗೆ ಕೆಲಸದಲ್ಲಿ ತೊಡಗಿಕೊಳ್ಳಲಿಕ್ಕೆ ಉತ್ಸಾಹ ಬರ್ತದೆ. ಅದೇ ರೀತಿ ಲೈಫ್ ಸ್ಟೈಲ್ ಮ್ಯಾನೇಜ್ಮೆಂಟ್ ಸರಿಯಾಗಿ ರೋಗಮುಕ್ತರಾಗಬಹುದು ಅಂತ ಈ ಉದ್ದೇಶದಿಂದ ಇಲಾಖೆ ಈ ಕಾರ್ಯಕ್ರಮವನ್ನು ಈ ಯೋಗ ದಿನಾಚರಣೆಯ ಪೂರ್ವಭಾವಿಯಾಗಿ ಹಮ್ಮಿಕೊಂಡಿದೆ. ಇದರ ಜೊತೆಗೆ ನಮ್ಮಲ್ಲಿ ಹರಿತ ಯೋಗ ಅಂತ ಹೇಳಿದೆ. ಈ ವರ್ಷ ಹರಿತ ಯೋಗ ಅಂತ ಹೇಳಿದರೆ ಸ್ವಚ್ಛತೆ, ಅದರ ಜೊತೆಗೆ ಗಿಡವನ್ನು ಬೆಳೆಸುವುದು, ಅದರ ಜೊತೆಗೆ ಯೋಗಾಭ್ಯಾಸ, ಇದನ್ನು ಕೂಡ ನಾವು ಅನುಷ್ಠಾನಗೊಳಿಸ್ತಾ ಇದ್ದೇವೆ. ಹಾಗೆ ಒಂದು ಜಿಲ್ಲೆಗೊಂದು ಯೋಗ ಪಾರ್ಕ್. ನಮ್ಮ ಜಿಲ್ಲೆಯಲ್ಲಿ ಬಳ್ಕುಂಜೆಯಲ್ಲಿ ಆಯುಷ್ ಇಲಾಖೆಯ 8 ಎಕರೆ ಜಾಗ ಇದೆ. ಅಲ್ಲಿ ಈಗಾಗಲೇ ನಾವು ಔಷಧೀಯ ಸಸ್ಯಗಳ ವನವನ್ನು ಮಾಡಿದ್ದೇವೆ. ಅಲ್ಲಿ ನಮ್ಮ ಈ ಜಿಲ್ಲೆಯ ಯೋಗ ಪಾರ್ಕನ್ನು ಈಗಾಗಲೇ ಅಭಿವೃದ್ಧಿಪಡಿಸ್ತಾ ಇದ್ದೇವೆ. ಅಲ್ಲಿ ಯೋಗ ಕಾರ್ಯಕ್ರಮಗಳು ನಡೀತಾ ಇದೆ. ಇದರ ಜೊತೆಗೆ ನಮ್ಮ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ಯುವ ಜನತೆಗೆ ಯೋಗವನ್ನು ತಲುಪಿಸಲಿಕ್ಕೆ ಬೇಕಾಗಿ ವಿವಿಧ ಕಾಂಪಿಟೇಷನ್ಸ್ಗಳನ್ನು, ರಸಪ್ರಶ್ನೆ ಕಾರ್ಯಕ್ರಮಗಳು ನಮ್ಮ ಕಾಲೇಜಿನ ಸಹಕಾರದೊಂದಿಗೆ ನಾವು ಆಯೋಜನೆ ಮಾಡಿದ್ದೇವೆ. ಮುಖ್ಯ ಕಾರ್ಯಕ್ರಮ 21ನೇ ತಾರೀಕಿಗೆ ಪುರಭವನದಲ್ಲಿ ನಡೀಲಿಕ್ಕಿದೆ. ಇದಕ್ಕೆಲ್ಲ ನಿಮ್ಮನ್ನು ನಾನು ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಈ ಯೋಗದ ಮಹತ್ವವನ್ನು ಈಗಾಗಲೇ ಎಲ್ಲರಿಗೆ, ವಿಶ್ವದಾದ್ಯಂತ ನಮ್ಮ ಯೋಗದ ಮಹತ್ವ ಎಲ್ಲರಿಗೂ ಗೊತ್ತಾಗಿದೆ. ಮತ್ತು ನಮ್ಮ ಜಿಲ್ಲೆಯಲ್ಲಿ ಪ್ರತಿಯೊಬ್ಬರಿಗೂ ತಲುಪಿಸಲಿಕ್ಕೆ ತಾವೆಲ್ಲರೂ ಸಹಕಾರ ನೀಡಬೇಕು. ಮುಖ್ಯವಾಗಿ ನಮ್ಮ ಪತ್ರಕರ್ತರಿಗೆ ಆರೋಗ್ಯವಂತರನ್ನಾಗಿ ಮಾಡಲಿಕ್ಕೆ ನಿಮ್ಮಲ್ಲಿ ಹೊಸ ಲೈಫ್ ಸ್ಟೈಲನ್ನು, ಇಲ್ಲದಿದ್ದರೆ ಜೀವನ ಶೈಲಿಯಲ್ಲಿ ಬದಲಾವಣೆ ಮಾಡುವುದು, ಆಹಾರ ಪದ್ಧತಿಯಲ್ಲಿ ಬದಲಾವಣೆ ಮಾಡುವುದು, ಆಹಾರ ವಿಹಾರಗಳಲ್ಲಿ ಬದಲಾವಣೆ ಮಾಡುವಂಥದ್ದು, ಇಂಥದ್ದನ್ನೆಲ್ಲ ಮಾಡಿ ಆರೋಗ್ಯವಂತರಾಗಿ ಪ್ರತಿಯೊಬ್ಬರೂ ಇರಬೇಕು ಅಂತ ಇಲಾಖೆಯ ಉದ್ದೇಶ. ಅದಕ್ಕೆ ಬೇಕಾಗಿ ಈ ಕಾರ್ಯಕ್ರಮವನ್ನು ಪರಿಚಯಿಸ್ತಾ ಇದ್ದೇವೆ. ಈ ಕಾರ್ಯಕ್ರಮದಲ್ಲಿ ಆಗಮಿಸಿದಂತಹ ನಿಮ್ಮೆಲ್ಲರಿಗೂ ಕೂಡ ನಮ್ಮ ವೈದ್ಯರು ಈ ಕಾರ್ಯಕ್ರಮದ ಬಗ್ಗೆ ತರಬೇತಿಯನ್ನು ನೀಡಲಿಕ್ಕಿದ್ದಾರೆ. ತಾವೆಲ್ಲರೂ ಇದನ್ನು ಅಳವಡಿಸಿಕೊಂಡು ಆರೋಗ್ಯವಂತರಾಗಿ ಇರಬೇಕು ಅಂತ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಎಲ್ಲರಿಗೂ 11ನೇ ವರ್ಷದ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಶುಭಾಶಯಗಳು. ಕಳೆದ 10 ವರ್ಷಗಳಿಂದ ನಿರಂತರವಾಗಿ ನಾವು ಈ ಯೋಗ ದಿನವನ್ನು ಆಚರಿಸಿಕೊಂಡು ಬಂದಿದ್ದೇವೆ. ಕೇವಲ ಈ ಭಾರತ ಮಾತ್ರವಲ್ಲದೆ 192 ರಾಷ್ಟ್ರಗಳು, 192 ಕಂಟ್ರೀಸ್ ಈ ಯೋಗ ದಿನಾಚರಣೆ ಆಚರಿಸ್ತಾ ಇದೆ. ಮುಖ್ಯ ವಿಶೇಷವಾಗಿ ಪ್ರತಿ ವರ್ಷ ನಮ್ಮ ಆಯುಷ್ ಇಲಾಖೆ ಒಂದೊಂದು ಜನಾಂಗಕ್ಕೆ ಯೋಗವನ್ನು ಮಾಡ್ಕೊಂಡು ಬಂದಿದ್ದಾರೆ. ಕಳೆದ ವರ್ಷ ಮಕ್ಕಳಿಗೆ ಸ್ಪೆಷಲ್ ಕಾನ್ಸಂಟ್ರೇಟ್ ಮಾಡಿ ನಾವು ಮಕ್ಕಳಿಗೆ ಯೋಗವನ್ನು ಹೇಳಿಕೊಟ್ಟಿವಿ, ಸ್ಪೆಷಲ್ ಫೋಕಸ್ ಆನ್ ಚಿಲ್ಡ್ರನ್. ಅದಕ್ಕಿಂತ ಮುಂಚಿತವಾಗಿ ಮಹಿಳೆಯರಿಗಾಗಿ ಯೋಗ ಅಂತ ಸ್ಪೆಷಲ್ ಮಾಡಿದ್ವಿ. ಈ ವರ್ಷ ನಮ್ಮ ಮಿನಿಸ್ಟರ್ ಆಫ್ ಆಯುಷ್ ಏನು ಮಾಡಿದೆ ಅಂತ ಹೇಳಿದರೆ, ಉದ್ಯೋಗಸ್ಕರ ಅಂದರೆ ಯಾರು ಉದ್ಯೋಗದಲ್ಲಿ ಇರ್ತಾರೆ ಅವರಿಗೆ ಯೋಗ ಅನ್ನುವಂಥದ್ದೊಂದು ಯೋಗ ಫಾರ್ ವರ್ಕಿಂಗ್ ಇಂಡಿವಿಜುವಲ್ಸ್ ಅಂತ ಕಾನ್ಸೆಪ್ಟನ್ನು ತಂದಿದ್ದಾರೆ. ಅದಕ್ಕಾಗಿ ಮಿನಿಸ್ಟರ್ ಆಫ್ ಆಯುಷ್ ಅವರು ಈ ಒಂದು ಯುನಿಕ್ ಆ್ಯಪನ್ನು ಒಂದು ಇನ್ಸ್ಟಾಲ್ ಮಾಡಿದ್ದಾರೆ, ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಅದರ ಹೆಸರು ವೈ ಬ್ರೇಕ್ ಅಂತೇಳಿ. ವೈ ಅಂದರೆ ಯೋಗ, ವೈ ಬ್ರೇಕ್ ಆ್ಯಪ್ ಅನ್ನುವಂಥದ್ದು. ಇದರ ಮುಖ್ಯ ಉದ್ದೇಶ ಏನಂತಂದರೆ, ಉದ್ಯೋಗ ಮಾಡೋರಲ್ಲಿ ಅವರ ಡಿಸ್ಟ್ರೆಸ್ ಮಾಡಲಿಕ್ಕೆ, ಅವರ ಒತ್ತಡ ಏನಿದೆ ಅದನ್ನು ಕಡಿಮೆ ಮಾಡಲಿಕ್ಕೆ, ಮತ್ತು ರೀಫ್ರೆಶ್ ಅಂತೇಳಿ, ಅಂದರೆ ಅವರಿಗೆ ಉದ್ಯೋಗ ಮಾಡೋ ಸ್ಥಳದಲ್ಲೇ ಆ ಟೈಮಲ್ಲಿ ರೀಫ್ರೆಶ್ ಆಗಬೇಕು, ನಂತರ ರೀಫೋಕಸ್, ಅವರಿಗೆ ವಾಪಸ್ ಅವ್ರ ಕೆಲಸದಲ್ಲಿ ತೊಡಗಿಸ್ಕೊಳ್ಬೇಕು ಅನ್ನುವಂಥ ರೀಫೋಕಸ್ ಅನ್ನುವಂಥ ಕಾನ್ಸೆಪ್ಟನ್ನು ಮಾಡಿದ್ದಾರೆ. ಇದು ಕೇವಲ 5 ನಿಮಿಷದ ಯೋಗ ಪ್ರೋಟೋಕಾಲ್ ಇರುವಂಥದ್ದು. ಇದರಲ್ಲಿ ಕಾಂಬಿನೇಷನ್ ಆಫ್ ಆಸನ, ಅಂದರೆ ಆಸನ ಅಂತಂದರೆ ಪೋಸ್ಚರ್, ಸಿಂಪಲ್ ಆಸನಸ್ ಇದೆ.
ಆಮೇಲೆ ಪ್ರಾಣಾಯಾಮ ಅಂದರೆ ಬ್ರೀದಿಂಗ್ ಎಕ್ಸಸೈಸ್ ಅಂತ ಹೇಳುವಂಥದ್ದು, ನಂತರ ಮೆಡಿಟೇಷನ್ ಧ್ಯಾನ ಇರುವಂಥದ್ದು. ಕೇವಲ ಇದೆಲ್ಲದ ಕೂಡ ಒನ್ ಒನ್ ನಿಮಿಷ, ಒನ್ ಒನ್ ಮಿನಿಟ್ ಇರುವಂಥದ್ದು, ಕೇವಲ 5 ನಿಮಿಷದಲ್ಲಿ ಕವರ್ ಆಗುವಂಥ ಒಂದು ಪ್ರೋಟೋಕಾಲ್ ಮಾಡಿದ್ದಾರೆ. ಇದು ಸೈಂಟಿಸ್ಟ್ಗಳು ಈಗ ಗಮನಿಸಿರ್ಬೋದು, ನಮಗೆ ಕಾಮನ್ ಆಗಿ ಯೋಗ ಅಂದ ತಕ್ಷಣ 1 ಗಂಟೆ ಬೇಕು ಅಂತ ತಿಳ್ಕೊಂಡಿದ್ದೇವಲ್ಲ, ನಾವು ಕಂಫರ್ಟೇಬಲ್ ಡ್ರೆಸ್ಸಲ್ಲಿ ಇರಬೇಕು, ಆಮೇಲೆ ಒಂದು ಯೋಗ ಮ್ಯಾಟ್ ಬೇಕು, ಪ್ರಶಾಂತವಾಗಿರಬೇಕು ಅಂತೇಳಿ. ಹಾಗಾಗಿ ಎಲ್ಲ ಅಡ್ವಾನ್ಸ್ ಆಗ್ತಾ ಹೋದಾಗೆ ಯೋಗದಲ್ಲಿ ಕೂಡ ಕೆಲವೊಂದು ಅಡ್ವಾನ್ಸ್ಗಳನ್ನು ಮಾಡಿದ್ದಾರೆ ನಮ್ಮ ಸೈಂಟಿಸ್ಟ್ಗಳು. ಯಾಕಂತಂದರೆ ಎಲ್ರಿಗೂ ಕೂಡ ಯೋಗ ತಲುಪಬೇಕು ಅನ್ನೋ ಉದ್ದೇಶದಿಂದ. ಯಾಕೆ ಕೆಲವರಿಗೆ ಬೆಳಿಗ್ಗೆಯಿಂದ ಸಾಯಂಕಾಲ ತುಂಬ ಬ್ಯುಸಿ ಇರ್ತಾರೆ, ಬೆಳಿಗ್ಗೆ ಅಂತೂ ಟೈಮ್ ಸಿಗೋದಿಲ್ಲ, ಅದು ಉದ್ಯೋಗ ಟೈಮಲ್ಲಿ ವರ್ಕಿಂಗ್ ಟೈಮಲ್ಲಿ ಅವರಿಗೆ ಬ್ಯುಸಿಯಾಗಿ ಬಿಡ್ತಾರೆ. ನಂತರ ಈವ್ನಿಂಗ್ ಕೂಡ ತುಂಬ ಟೈರ್ಡ್ ಆಗುತ್ತೆ, ಯೋಗ ಮಾಡಲಿಕ್ಕೆ ಆಗೋದಿಲ್ಲ ಅನ್ನೋದು ಒಂದು ನಮಗೆ ನಂಬಿಕೆ ಇದೆ. ಆದಾಗ ಹಾಗಾಗಿ ನಾವು ಮಿನಿಸ್ಟರ್ ಆಫ್ ಆಯುಷ್ ಅವರು ಒಂದು ಸಣ್ಣ ಒಂದು ಆ್ಯಪನ್ನು ಮಾಡಿದ್ದಾರೆ. ಇದು ಭಾಳ ಉತ್ತಮವಾಗಿರುವಂಥದ್ದು. ಇದರಿಂದ ಅವರು ರಿಸರ್ಚ್ ಮಾಡಿದ್ದಾರೆ, ಯಾರೆಲ್ಲ ಯೋಗ ಬ್ರೇಕನ್ನು ಅಳವಡಿಸಿಕೊಂಡಿದ್ದಾರೆ ಅವರಲ್ಲಿ ಪ್ರೊಡಕ್ಟಿವಿಟಿ ಜಾಸ್ತಿ ಆಗಿದೆ, ಅದೇ ರೀತಿ ಅವರಲ್ಲಿ ಸ್ಟ್ರೆಸ್ ಕೂಡ ಕಡಿಮೆ ಆಗಿದೆ, ಓವರಾಲ್ ಆಗಿ ಮೆಂಟಲ್ ಆ್ಯಂಡ್ ಫಿಸಿಕಲ್ ಹೆಲ್ತ್ ಕೂಡ ಡೆವಲಪ್ ಆಗಿದೆ ಅಂತ ನಮಗೆ ಕಂಡು ಬಂದಿದೆ. ಹಾಗಾಗಿ ಈ ಒಂದು ಯೋಗವನ್ನು ನಿಮಗೂ ಕೂಡ ಮಾಡಬೇಕು ಅಂತ ನಮ್ಮ ಜಿಲ್ಲಾ ಆಯುಷ್ ಅಧಿಕಾರಿ ಹೇಳಿದ ಕಾರಣ ನಾವು ಇವತ್ತು ಇಲ್ಲಿದ್ದೇವೆ. ಹಾಗಾಗಿ ಈ 5 ನಿಮಿಷದ ನಾವು ಡೆಮೋನ್ಸ್ಟ್ರೇಷನ್ ಮಾಡೋಣ. ನಾನು ನಮ್ಮ ಕಲಿಕಾ ವೈದ್ಯರಾದಂಥ ಗಾಯತ್ರನ್ನು ಮತ್ತು ರುಚಿತವನ್ನು ವೇದಿಕೆ ಆಹ್ವಾನಿಸ್ತಾ ಇದ್ದೇನೆ.
ಡಾಕ್ಟರ್ ಸುಚಿತಾ ಮತ್ತು ಇವರು ಡಾಕ್ಟರ್ ಗಾಯತ್ರಿ. ಈಗ ನಾವು ಕೆಲವು ಪ್ರಾಣಾಯಾಮ ಮತ್ತು ಕೆಲವು ಆಸನಗಳನ್ನು ತೋರಿಸಿಕೊಡಲಿದ್ದೇವೆ. ಮೊದಲಿಗೆ ಇವರು ನಿಮಗೆ ಮಾಡಿ ತೋರಿಸುತ್ತಾರೆ, ನಂತರ ನೀವು ಅವರನ್ನು ಫಾಲೋ ಮಾಡಿ. ಈಗ ಮೊದಲಿಗೆ ಭ್ರಾಮರಿ ಪ್ರಾಣಾಯಾಮದಿಂದ ಶುರು ಮಾಡುವ. ಎಲ್ಲರೂ ನೇರವಾಗಿ ಕೂತುಕೊಳ್ಳಿ, ಬೆನ್ನು ಮತ್ತು ಕತ್ತು ನೇರವಾಗಿರಲಿ. ಈ ಪ್ರಾಣಾಯಾಮ ಮಾಡಲು ನಿಮ್ಮ ಎರಡೂ ಕೈಗಳನ್ನು ಮುಷ್ಟಿ ಮಾಡಿ, ನಿಮ್ಮ ತೋರು ಬೆರಳುಗಳನ್ನು ನೇರ ಮಾಡಿ, ನಿಮ್ಮ ಕಿವಿಯನ್ನು ಮುಚ್ಚಿ ಮತ್ತು ನಿಮ್ಮ ಮೊದಲಿಗೆ ಅವರು ಮಾಡಿ ತೋರಿಸುತ್ತಾರೆ, ನಂತರ ನೀವು ಅವ್ರನ್ನ ಫಾಲೋ ಮಾಡಿ. ಮೆಲ್ಲ ನಿಮ್ಮ ಕಣ್ಣನ್ನು ಮುಚ್ಚಿ. ಈಗ ದೀರ್ಘವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ಉಸಿರನ್ನು ಬಿಡುತ್ತಾ ದುಂಬಿಯ ಜೇಂಕರ ಹಾಗೆ ಸದ್ದು ಮಾಡಬೇಕು. ಹಾಗೆ ಇನ್ನು 2 ಬಾರಿ ಮಾಡುವ. ಉಸಿರನ್ನು ತೆಗೆಯುತ್ತಾ ಎಲ್ಲರೂ ಅವರನ್ನು ಫಾಲೋ ಮಾಡಿ. ತೋರು ಬೆರಳನ್ನು ಉಸಿರನ್ನು ತೆಗೆಯುತ್ತಾ ಉಸಿರನ್ನು ಬಿಡುತ್ತಾ ಇನ್ನೊಮ್ಮೆ ಉಸಿರನ್ನು ದೀರ್ಘವಾಗಿ ತೆಗೆದುಕೊಳ್ಳಿ. ಈಗ ಮೆಲ್ಲಗೆ ಉಸಿರನ್ನು ಬಿಡುತ್ತಾ ಈಗ ಇನ್ನೊಮ್ಮೆ ದೀರ್ಘವಾಗಿ ಉಸಿರನ್ನು ತೆಗೆದುಕೊಳ್ಳಿ. ಉಸಿರನ್ನು ಬಿಡುತ್ತಾ ಈಗ ನಿಮ್ಮ ಎರಡು ಹಸ್ತಗಳನ್ನು ಉಜ್ಜಿ ಕಣ್ಣು ಮೇಲೆ ಇಟ್ಟು ಮೆಲ್ಲ ಕಣ್ಣನ್ನು ತೆರೆಯಿರಿ.
ಇದರ ಕೈಗಳನ್ನು ಕೆಳಗಿಳಿಸಿ. ಇದು ಬಹಳ ಪರಿಣಾಮಕಾರಿಯಾಗಿರುವಂತಹ ಪ್ರಾಣಾಯಾಮ, ಭ್ರಾಮರಿ ಪ್ರಾಣಾಯಾಮ ಅಂತ. ಇದರಲ್ಲಿ ತುಟಿ ಮುಚ್ಕೊಂಡು ಒಂದು ಝೇಂಕಾರ ಮಾಡ್ತೀರಲ್ಲ, ಆ ಒಂದು ವೈಬ್ರೇಷನ್ ಇಂದ ಯಾರಿಗೆಲ್ಲ ಹೆಡ್ಡೇಕ್, ತಲೆನೋವು ಬರ್ತಾ ಇರ್ತದೆ ಪದೇ ಪದೇ, ಒಂದು ಅರ್ಧ ತಲೆನೋವು ಇರ್ಬೋದು ಅಥವಾ ಹೆಡ್ಡೇಕ್ ಇರ್ಬೋದು, ಅಥವಾ ವಾಮಿಟಿಂಗ್ ಆ ಥರ ಫೀಲ್ ಆಗುತ್ತೆ, ಅಂಥವರಿಗೆ ಇದು ಬಹಳ ಎಫೆಕ್ಟಿವ್ ಆದಂಥ ಪ್ರಾಣಾಯಾಮ. ನಿಮ್ಗೆ ಯಾವ ಸಂದರ್ಭದಲ್ಲಿ ತಲೆನೋವು ಬರುತ್ತೆ ಆ ಸಂದರ್ಭ ಕೂಡ ಮಾಡ್ಬೋದು. ಮತ್ತೆ ಮುಖ್ಯವಾಗಿ ಮಕ್ಕಳಲ್ಲಿ ಏಕಾಗ್ರತೆ ಹೆಚ್ಚು ಮಾಡುತ್ತೆ ಇದು. ಓಕೆ, ನೆನಪಿನ ಶಕ್ತಿ ವೃದ್ಧಿ ಮಾಡಲಿಕ್ಕೆ ಇದು ಬಹಳ ಒಳ್ಳೆಯದು. ಮಕ್ಕಳಲ್ಲಿ ಕೂಡ ಅವರು ಓದಲಿಕ್ಕೆ ಶುರು ಮಾಡುವಾಗ, ಓಕೆ, ಕೆಲವರಿಗೆ ಕಾನ್ಸಂಟ್ರೇಷನ್ ಜಾಸ್ತಿ ಇರೋದಿಲ್ಲ, ಮೆಮೊರಿ ಪವರ್ ಕಡಿಮೆ ಇರುತ್ತೆ. ಅವರು ಈ ಒಂದು 5 ರೌಂಡ್ ಈ ಪ್ರಾಣಾಯಾಮ ಮಾಡಿ ಓದೋದ್ರಿಂದ ಅದರಿಂದ ಕೂಡ ಅವರಿಗೆ ನೆನಪಿನ ಶಕ್ತಿ ಕೂಡ ವೃದ್ಧಿ ಆಗುತ್ತೆ. ಅದೇ ರೀತಿ ಒಬ್ಬ ವಯಸ್ಸಾದವರಿಗೆ ನಿದ್ರಾಹೀನ ಸಮಸ್ಯೆ ಇರುತ್ತೆ, ನಿದ್ರೆ ಬರೋದಿಲ್ಲ ಅಲ್ಲ, ಬೇಗ ಮಲ್ಕೊಳ್ತೇವೆ ಬೆಡ್ಡಲ್ಲಿ, ನಿದ್ರೆ ಬರಲ್ಲ, ತುಂಬ ಎಚ್ಚರಿಕೆ ಇರ್ತೇವೆ. ಅಂಥವ್ರು ಕೂಡ ಈ ಪ್ರಾಣಾಯಾಮ ಮಾಡಿ ಮಲಗೋದ್ರಿಂದ ಅವರಿಗೆ ಕೂಡ ಒಳ್ಳೆ ನಿದ್ರೆ ಕೂಡ ಬರುತ್ತೆ. ಇದು ಅಷ್ಟೊಂದು ಎಫೆಕ್ಟಿವ್ ಇದೆ ಇದು. ಎಲ್ಲ ಥರದ ಇವನ್ ಥೈರಾಯ್ಡ್ ಸಮಸ್ಯೆ ಕೂಡ ಇದು ಬಹಳ ಎಫೆಕ್ಟಿವ್ ಅಂದರೆ ರಿಸರ್ಚ್ ಪೇಪರ್ ಪಬ್ಲಿಷ್ ಆಗಿದೆ. ಹಾಗಾಗಿ ಇದು ಬಹಳ ಎಫೆಕ್ಟಿವ್ ಅಂತ ಪ್ರಾಣಾಯಾಮ, ಎಲ್ಲರೂ ಇದನ್ನು ಅಭ್ಯಾಸ ಮಾಡಬೇಕು. ನೀವು ಮಾತ್ರ ಅಲ್ಲದೆ ನಿಮ್ಮ ಸಾಮಾನ್ಯ ಮಹಿಳೆಯರಿಗೆ ಜಾಸ್ತಿ ತಲೆನೋವು ಇರುತ್ತೆ ಅಲ್ವಾ, ಹೆಡ್ಡೇಕ್ ಅಥವಾ ಅರ್ಧ ತಲೆನೋವು ಈ ಥರ ಎಲ್ಲ ಸಮಸ್ಯೆ ಇರುತ್ತೆ, ಅವರಿಗೆ ಕೂಡ ಇದರಲ್ಲಿ ಮಾಹಿತಿ ಕೊಡಿ.
ಈಗ ನಾವು ನಾಡಿ ಶೋಧನ ಪ್ರಾಣಾಯಾಮಕ್ಕೆ ಹೋಗುವ. ನಾಡಿ ಶೋಧನ ಪ್ರಾಣಾಯಾಮಕ್ಕೆ ನಿಮ್ಮ ಎಡಕೈಯಲ್ಲಿ ಚಿನ್ಮುದ್ರೆ ಹಾಗೂ ಬಲ ಕೈಯಲ್ಲಿ ನಾಸಿಕ ಮುದ್ರೆಯನ್ನು ಹಿಡಿಬೇಕು. ನಾಸಿಕ ಮುದ್ರೆ ಅಂದರೆ ನಿಮ್ಮ ತೋರು ಬೆರಳು ಮತ್ತು ಮಧ್ಯ ಬೆರಳನ್ನು ಮಡಿಚಬೇಕು. ಈಗ ನಿಮ್ಮ ಬಲ ನಾಸಿಕವನ್ನು ಬಲ ಹೆಬ್ಬೆರಳಿನಿಂದ ಮುಚ್ಚಿ ಮತ್ತು ಎಡ ನಾಸಿಕದಿಂದ ದೀರ್ಘವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ನಂತರ ಬಲ ನಾಸಿಕದಿಂದ ದೀರ್ಘವಾಗಿ ಉಸಿರನ್ನು ಬಿಡಿ. ಹಾಗೆ ಬಲ ನಾಸಿಕದಿಂದ ಉಸಿರನ್ನು ತೆಗೆಯುತ್ತಾ ಎಡ ನಾಸಿಕದಿಂದ ಬಿಡಬೇಕು. ಇದು ಒಂದು ಸೈಕಲ್. ಹಾಗೆ ಇನ್ನೂ 2 ಸೈಕಲ್ ಮಾಡುವ. ಈಗ ಎಲ್ಲರೂ ನಿಮ್ಮ ಕೈಯಲ್ಲಿ ಚಿನ್ಮುದ್ರೆ ಮತ್ತು ನಾಸಿಕ ಮುದ್ರೆಯನ್ನು ಹಿಡಿಕೊಳ್ಳಿ.
ತುಂಬಾ ಸಿಂಪಲ್ ಇದೆ. ಎಡಗಡೆಯಿಂದ ಶ್ವಾಸ ತಗೊಳ್ಳೋದು, ಬಲಗಡೆಯಿಂದ ಬಿಡೋದು, ಪುನಃ ಬಲಗಡೆ ತಗೊಳ್ಳೋದು, ಎಡಗಡೆ ಬಿಡೋದು, ಒಂದು
ಹಾಗೆ
ಈಗ ನಾರ್ಮಲ್ ಆಗಿ ನೀವು ಶ್ವಾಸ ತಗೊಳ್ಬೋದು, ದೀರ್ಘವಾಗಿ ತಗೊಳ್ಳಿ, ಎಷ್ಟು ದೀರ್ಘ ಆಗುತ್ತೆ ಅಷ್ಟು ದೀರ್ಘವಾಗಿ ಬಿಡಿ.
ನಿಮ್ಮ ಬಲ ನಾಸಿಕವನ್ನು ಬಲ ಹೆಬ್ಬೆರಳಿಂದ ಮುಚ್ಚಿ ಎಡ ನಾಸಿಕದಿಂದ ದೀರ್ಘವಾಗಿ ಉಸಿರನ್ನು ತೆಗೆದುಕೊಳ್ಳಿ. Inhale, exhale. ಹಾಗೆ ಇನ್ನೊಮ್ಮೆ ಬಲದಿಂದ ಉಸಿರನ್ನು ತೆಗೆದುಕೊಂಡು ಎಡದಿಂದ ದೀರ್ಘವಾಗಿ ಬಿಡಿ. ಇನ್ನೊಮ್ಮೆ ಬಲನಾಸಿಕದಿಂದ ಉಸಿರನ್ನು ತೆಗೆದುಕೊಳ್ಳಿ, ಎಡನಾಸಿಕದಿಂದ ಬಿಡಿ.
ಈಗ ನಿಮ್ಮ ಎರಡೂ ಹಸ್ತವನ್ನು ಉಜ್ಜಿ ಕಣ್ಣಿನ ಮೇಲೆ ಇಟ್ಟು ಮೆಲ್ಲವಾಗಿ ಕಣ್ಣನ್ನು ತೆರೆಯಿರಿ.
ಇದರ ಹೆಸರು ನಾಡಿ ಶುದ್ಧಿ ಪ್ರಾಣಾಯಾಮ ಅಥವಾ ನಾಡಿ ಶೋಧನಾ ಪ್ರಾಣಾಯಾಮ ಅಂತ ಕೂಡ ಕರೀತೇವೆ. ಆಲ್ಟರ್ನೇಟ್ ನೋಸ್ಟ್ರಿಲ್ ಬ್ರೀದಿಂಗ್ ಅಂತ. ಇದು ಬಹಳ ಎಫೆಕ್ಟಿವ್ ಆದ ಪ್ರಾಣಾಯಾಮ ಇದು. ಯಾಕಂತಂದ್ರೆ ನಮ್ಮ ದೇಹದಲ್ಲಿ 72,000 ನರ್ವ್ಸ್ಗಳಿದೆ, ನರಗಳಿವೆ, ಅವುಗಳನ್ನೆಲ್ಲವೂ ಕೂಡ ಇದು ಶುದ್ಧ ಮಾಡ್ತದೆ. ಹಾಗಾಗಿ ಕೆಲವರಿಗೆ ತುಂಬ ಸುಸ್ತಿರುತ್ತೆ, ವೀಕ್ನೆಸ್ ಇರುತ್ತೆ, ಅಥವಾ ಹೈ ಕೊಲೆಸ್ಟ್ರಾಲ್, ಎಸ್ಪೆಷಲಿ ಈ ಪಾದದಲ್ಲಿ ಉರಿ ಬರೋದು, ಪಾದ ಕೈಯೆಲ್ಲ ಕೆಲವರಿಗೆ ಉರಿ ಬರ್ತಾ ಇರ್ತಲ್ಲ, ಕಣ್ಣು ಉರಿ ಬರುತ್ತೆ, ಅಂಥವರಿಗೆ ಇದು ಬಹಳ ಪರಿಣಾಮಕಾರಿಯಾದಂಥ ಅಭ್ಯಾಸ ಇದು. ಇದನ್ನು ಡೈಲಿ ಇದನ್ನ ಅಭ್ಯಾಸ ನೀವು ಮಾಡಲೇಬೇಕಿತ್ತು. ಕೇವಲ ಒಂದು 5 ನಿಮಿಷದ ಅಭ್ಯಾಸ ಮಾಡೋದ್ರಿಂದ ಇದೆಲ್ಲ ಕೂಡ ಆರೋಗ್ಯ ಸಮಸ್ಯೆಗಳನ್ನು ನಿವಾರಣೆ ಮಾಡಲಿಕ್ಕೆ ಬಹಳ ಪರಿಣಾಮಕಾರಿಯಾಗಿರುವಂಥದ್ದು ನಾಡಿ ಶುದ್ಧಿ ಪ್ರಾಣಾಯಾಮ. ಮತ್ತು ಇದಕ್ಕೆ ಯಾವುದೇ ರೀತಿಯಾದಂಥ ಕಾಂಟ್ರಾ ಇಂಡಿಕೇಶನ್ಸ್ ಇಲ್ಲ ಈ ಎರಡು ಪ್ರಾಣಾಯಾಮಕ್ಕೆ, ಭ್ರಾಮರಿ ಮತ್ತು ಈ ನಾಡಿ ಶುದ್ಧಿ ಪ್ರಾಣಾಯಾಮಕ್ಕೆ. ಕೆಲವು ಹಾರ್ಟ್ ಸಮಸ್ಯೆ ಇರ್ಬೋದು ಅಥವಾ ಕಿಡ್ನಿ ಸಮಸ್ಯೆ ಇರ್ಬೋದು, ಅದರಲ್ಲಿ ಏನೋ ತೊಂದರೆ ಆಗುತ್ತೆ ಅಂತ ಇದೆಯಲ್ಲ, ಆ ಥರ ಇದರಲ್ಲಿ ಯಾವ ಸೈಡ್ ಎಫೆಕ್ಟ್ ಕೂಡ ಇಲ್ಲ. ಎಲ್ಲರೂ ಕೂಡ ಸಣ್ಣ ಮಕ್ಕಳಿಂದ ಹಿಡಿದು ಮುದುಕರವರೆಗೆ ಕೂಡ ಈ ಪ್ರಾಣಾಯಾಮ ಮಾಡ್ಬೋದು. ಆರೋಗ್ಯಕ್ಕೆ ಬಹಳ ಉತ್ತಮವಾದ ಪ್ರಾಣಾಯಾಮ.
ಈಗ ನಾವು ಪ್ರಸಾರಿತ ಪಾದ ಉತ್ತಾನಾಸನಕ್ಕೆ ಹೋಗುವ. ಎಲ್ಲರೂ ನೇರ ನಿಂತುಕೊಳ್ಳಿ. ನಿಮ್ಮ ಬೆನ್ನು ಮತ್ತು ಕತ್ತು ನೇರವಾಗಿರಲಿ. ಈಗ ಮೆಲ್ಲ ಉಸಿರನ್ನು ತೆಗೆಯುತ್ತಾ ನಿಮ್ಮ ಎರಡೂ ಕೈಗಳನ್ನು ಮೇಲೆ ಎತ್ತಿ. ಈಗ ಉಸಿರನ್ನು ಬಿಡುತ್ತಾ ಮುಂದಕ್ಕೆ ಬಾಗಿ, ಎಷ್ಟಾಗುತ್ತೆ ಅಷ್ಟು ಮುಂದಕ್ಕೆ ಬಾಗಿ.
ನಿಧಾನಕ್ಕೆ ಬಾಗಿ
ಸಹಜ ಉಸಿರಾಟದಲ್ಲಿರಿ.
ನಿಮ್ಮ ಹಸ್ತವನ್ನು ನೆಲಕ್ಕೆ ತಲೆ ಟಚ್ ಮಾಡೋ ಪ್ರಯತ್ನ ಫೋರ್ಸ್ ಮಾಡಬೇಡಿ, ಎಷ್ಟಾಗುತ್ತೆ ಅಷ್ಟು ಮುಂದೆ ಬನ್ನಿ, ವಿದೌಟ್ ಬೆಂಡಿಂಗ್ your knees.
ಈಗ ಮೆಲ್ಲ ಉಸಿರನ್ನು ತೆಗೆಯುತ್ತಾ ನೇರ ಬನ್ನಿ. ಈಗ ಉಸಿರನ್ನು ಬಿಡುತ್ತಾ ಕೈಗಳನ್ನು ಕೆಳಗೆ ಹಾಕಿ. ಇನ್ನೊಮ್ಮೆ ಮಾಡುವ. ನೀವು ಮೆಲ್ಲ ಉಸಿರನ್ನು ತೆಗೆಯುತ್ತಾ ಕೈಗಳನ್ನು ಮೇಲಕ್ಕೆ ಎತ್ತಿ, ಉಸಿರು ಬಿಡುತ್ತಾ ಮುಂದಕ್ಕೆ ಬಾಗಿ. ಆದಷ್ಟು ನೆಲವನ್ನು ಟಚ್ ಮಾಡಲಿಕ್ಕೆ ಟ್ರೈ ಮಾಡಿ. ಸಹಜ ಉಸಿರಾಟದಲ್ಲಿರಿ. ಈಗ ಮೆಲ್ಲ ಉಸಿರನ್ನು ತೆಗೆಯುತ್ತಾ ಮೇಲೆ ಬನ್ನಿ. ಉಸಿರನ್ನು ಬಿಡುತ್ತಾ ಕೈಗಳನ್ನು ಕೆಳಗೆ ಹಾಕಿ.
ಪ್ರಸರಿತ ಪಾದೋತ್ಥಾನಾಸನ ಇದು ಅಭ್ಯಾಸ ಮಾಡೋದ್ರಿಂದ ಏನಾಗುತ್ತೆ ಅಂತಂದ್ರೆ ಡೈಜೆಷನ್ ಇಂಪ್ರೂವ್ ಆಗುತ್ತೆ. ಯಾರಿಗೆಲ್ಲ ಮಲಬದ್ಧತೆ, ಕಾನ್ಸ್ಟಿಪೇಷನ್ ಸಮಸ್ಯೆ ಇದೆ ಅಂಥವರಿಗೆ ಬಹಳ ಒಳ್ಳೆಯದು. ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಮಾಡೋದ್ರಿಂದ ನಮ್ಮ ಕರುಳಿಗೆ ಒಂದು ಉತ್ತೇಜನ ಕೊಡುತ್ತೆ ಇದು. ಹಾಗಾಗಿ ಗ್ಯಾಸ್ಟ್ರಿಕ್ ಸಮಸ್ಯೆ ಅಥವಾ ಕಾನ್ಸ್ಟಿಪೇಷನ್, ಮಲಬದ್ಧತೆ ಸಮಸ್ಯೆ ಕೂಡ ಇದು ಬಹಳ ಉತ್ತಮವಾಗಿರುವಂಥದ್ದು. ಅದೇ ರೀತಿ ಇದನ್ನು ಮುಂದೆ ನಾವು ಬಾಗಿ ಮಾಡೋದ್ರಿಂದ ನಮ್ಮ ತಲೆ ಭಾಗಕ್ಕೆ ಉತ್ತಮ ರಕ್ತ ಸಂಚಲನ ಆಗುತ್ತೆ. ಯಾರಿಗೆಲ್ಲ ನಿದ್ರೆ ಸಮಸ್ಯೆ ಇದೆ ಅಥವಾ ಕಣ್ಣಿನ ದೃಷ್ಟಿ ಸಮಸ್ಯೆ ಇದೆ ಅಂಥವರಿಗೆ ಇದು ಬಹಳ ಪರಿಣಾಮಕಾರಿಯಾಗಿರುವಂಥದ್ದು. ಈಗ ನಮಗೆ ಶೀರ್ಷಾಸನ ಬಹಳ ಒಳ್ಳೆಯದು. ಮುಖದ ಭಾಗಕ್ಕೆ ಗೊತ್ತಲ್ಲ, ಶೀರ್ಷಾಸನ ತಲೆ ಮೇಲೆ ನಿಲ್ಲುವಂಥ ಒಂದು ಭಂಗಿ ಇದೆ ಅಲ್ಲ, ಅದು ಮಾಡ್ಲಿಕ್ಕೆ ಆಗೋದಿಲ್ಲ. ಅದರ ಬದಲು ಅವರು ಏನು ಮಾಡಿದ್ದಾರೆ, ಈ ಆಸನ ಇದನ್ನು ಎಲ್ಲರೂ ಕೂಡ ಮಾಡ್ಬೋದು. ಓಕೆ, ಇದರಲ್ಲಿ ಒಂದು ಕಾಳಜಿ ಅಂತಂದ್ರೆ ಕಾಂಟ್ರಾಕ್ಟಿಂಗ್ ತುಂಬ ಬ್ಯಾಕ್ ಪೇನ್ ಇದ್ದವರು ತುಂಬ ಮುಂದೆ ಬಾಗೋದು ಬೇಡ, ಸ್ವಲ್ಪ ಬಾಗಿದ್ರೆ ಸಾಕು. ಓಕೆ, ಉಳಿದವರು ಎಲ್ಲ ಅಭ್ಯಾಸ ಕೂಡ ಮಾಡ್ಬೋದು. ಇವನ್ ಡಯಾಬಿಟಿಸ್ ಕೂಡ ಇದು ಬಹಳ ಉತ್ತಮ ಅಂತ ಅಭ್ಯಾಸ. ನಿಮ್ಮ ತುಂಬ ಮುಂದೆ ಭಾಗದಿಂದ ಪ್ಯಾಂಕ್ರಿಯಾಸಿಗೆ ಮತ್ತು ಹೊಟ್ಟೆ ಎಲ್ಲ ಆರ್ಗನ್ಗಳಿಗೆ ಕೂಡ ಮಸಾಜ್ ಮತ್ತು ಅಕ್ಯುಪ್ರೆಷರ್ ಕೊಟ್ಟಾಗ ಆಗುತ್ತೆ. ಹಾಗಾಗಿ ಅಂಥ ಸಮಸ್ಯೆಗಳು ಕೂಡ ಇದು ಒಳ್ಳೆಯದು. ಎನಿ ಟೈಮ್ ಮಾಡ್ಬೋದು ಸರ್. ಅಂದರೆ ಇಮಿಡಿಯೇಟ್ ಊಟ ಆದ ತಕ್ಷಣ ಮಾಡೋದು ಬೇಡ, 1 ಅವರ್ 1.5 ಅವರ್ ಬಿಟ್ಟು ಮಾಡೋದು.
ಈಗ ಸ್ಕಂದ ಚಕ್ರಾಸನ ಅಂದರೆ ಶೋಲ್ಡರ್ ರೊಟೇಷನ್. ಇದಕ್ಕೆ ನೀವು ನಿಮ್ಮ ಎರಡು ಹಸ್ತಗಳನ್ನು ಪಕ್ಕದಿಂದ ಮೇಲಕ್ಕೆ ಎತ್ತಿ ಭುಜದ ಮೇಲೆ ಇರಿಸಿ. ಈಗ ಪ್ರದಕ್ಷಿಣಕರವಾಗಿ 3 ಬಾರಿ ತಿರುಗಿಸಬೇಕು ಸಹಜ ಉಸಿರಾಟದೊಂದಿಗೆ. ಈಗ ಅಪ್ರದಕ್ಷಿಣಕರವಾಗಿ 3 ಬಾರಿ ತಿರುಗಿಸಿ ಉಸಿರಾಟದೊಂದಿಗೆ. ಮೆಲ್ಲಗೆ ನಿಮ್ಮ ಕೈಗಳನ್ನು ಕೆಳಗೆ ಬಿಡಿ.
ಇದು ಸ್ಕಂದ ಚಕ್ರಾಸನದಲ್ಲಿ ಶೋಲ್ಡರ್ ಈಗ ಎಲ್ಲರಿಗೆ ಗಮನಿಸಬಹುದು, ಎಲ್ಲರಿಗೆ ನೆಕ್ ಸ್ಟಿಫ್ನೆಸ್ ಇರುತ್ತೆ ಅಥವಾ ಭುಜ ನೋವು, ಇದೆಲ್ಲ ಪದೇ ಪದೇ ಕಾಮನ್ ಆಗಿ ಬರ್ತಾ ಇರುತ್ತೆ. ಯಾಕಂದ್ರೆ ಕುತ್ತಿಗೆ ಜಾಸ್ತಿ ಮೂವ್ಮೆಂಟ್ ಪಾರ್ಟ್ ಅಂತಂದ್ರೆ ನಮ್ಮ ದೇಹದಲ್ಲಿ ಕುತ್ತಿಗೆ ಭಾಗ. ಹಾಗಾಗಿ ಇದೇನಾಗುತ್ತೆ, ನಮಗೆ ವಯಸ್ಸಾಗ್ತಾ ಬಂದರೆ ಸ್ವಲ್ಪ ಸ್ಟಿಫ್ನೆಸ್ ಬರುತ್ತೆ. ಅದೇ ರೀತಿ ನಾವು ಜನರಲ್ ಆಗಿ ನೀವು ಗಮನಿಸಬಹುದು, ಕೆಲವರು ಬ್ಯಾಗ್ ಹಾಕೊಳ್ತಾರೆ ಶೋಲ್ಡರ್ಗೆ, ಹಾಗಾಗಿ ಒಂದೇ ಕಡೆ ಜಾಸ್ತಿ ಪ್ರೆಷರ್ ಬೀಳುತ್ತೆ, ಕೆಲವರು ಒಂದು ಸೈಡ್ ಬ್ಯಾಗ್ ಹಾಕ್ತಾರೆ. ಹಾಗೆ ಆ ಒಂದು ಇದರಿಂದಾಗಿ ಕುತ್ತಿಗೆ ನೋವು ಬರ್ತಾ ಇರುತ್ತೆ ಕಂಪ್ರೆಷನ್ ಇಂದಾಗಿ. ಅದೇ ರೀತಿ ಭುಜ ನೋವು ಕೂಡ ಬರೋ ಚಾನ್ಸಸ್ ಇರುತ್ತೆ ಕಾಮನ್ ಆಗಿ. ಹಾಗೇನೆ ಜಾಸ್ತಿ ಹೊತ್ತು ಯಾರು ಕಂಪ್ಯೂಟರ್ ಅಲ್ಲಿ ಕುತ್ಕೊಂಡಿರ್ತಾರೆ, ಕಂಪ್ಯೂಟರ್ ಕೆಲಸ ಮಾಡುವಾಗ ಕೂಡ ಒಂದು ಕೈ ಮಾತ್ರ ಮೂವ್ ಆಗ್ತಾ ಇರುತ್ತೆ, ನಮ್ಮ ದೃಷ್ಟಿ ಒಂದೇ ಕಡೆ ಇರುತ್ತೆ. ಅಂತಹ ಸಂದರ್ಭದಲ್ಲಿ ರಾಂಗ್ ಪೋಸ್ಚರ್ ಕೂಡ ಈ ಕುತ್ತಿಗೆ ನೋವು, ಭುಜ ನೋವು ಬರುವಂತ ಇರುತ್ತೆ. ಇದನ್ನು ಈ ಅಭ್ಯಾಸ ಮಾಡೋದ್ರಿಂದ ನಾವು ಕಂಪ್ಲೀಟ್ ಕುತ್ತಿಗೆ ಮತ್ತು ಭುಜದ ಒಂದು ಸ್ಟಿಫ್ನೆಸ್ ಏನಿದೆ ಅದನ್ನು ಕಡಿಮೆ ಮಾಡಲಿಕ್ಕೆ ಆಗುತ್ತೆ. ಇದನ್ನು ಕ್ಲಾಕ್ ವೈಸ್ ಡೈರೆಕ್ಷನ್ ಮತ್ತು ಆಂಟಿ ಕ್ಲಾಕ್ ವೈಸ್ ಡೈರೆಕ್ಷನ್ ತಿರುಗೋದ್ರಿಂದ ಆ ಭಾಗಕ್ಕೆ ಉತ್ತಮ ರಕ್ತ ಸಂಚಾರ ಆಗುತ್ತೆ. ಜೊತೆಗೆ ಅಲ್ಲಿರುವಂಥ ಮಾಂಸಖಂಡಗಳೇನಿದೆ ಅದಕ್ಕೆ ಉತ್ತಮವಾದ ವ್ಯಾಯಾಮ ಸಿಗ್ತದೆ. ಹಾಗಾಗಿ ಇದೊಂದು ಬಹಳ ಇಂಪಾರ್ಟೆಂಟ್ ನಮಗೆ ಎಕ್ಸರ್ಸೈಸ್. ನಮಗೆ ಸಿಂಪಲ್ ಅಂತ ಅನಿಸ್ಬೋದು, ಆದರೆ ಇದು ಬಹಳ ಎಫೆಕ್ಟ್ ಇರುವಂಥದ್ದು. ಎಲ್ಲರೂ ಇದನ್ನು ಅಭ್ಯಾಸ ಬೆಳಿಗ್ಗೆ ಮತ್ತು ಸಾಯಂಕಾಲ ಈ ಅಭ್ಯಾಸ ಮಾಡಲೇಬೇಕು, ಯಾಕೆ ಕುತ್ತಿಗೆ ಮತ್ತು ನಾವು ಭುಜದ ಆರೋಗ್ಯಕ್ಕೋಸ್ಕರ.
ಇನ್ನು ಉತ್ಥಾನ ಮಂಡುಕಾಸನ. ಉತ್ಥಾನ ಮಂಡುಕಾಸನ ಮಾಡಲು ಎಲ್ಲರೂ ನೇರವಾಗಿ ನಿಂತುಕೊಳ್ಳಿ. ನಿಮ್ಮ ಬೆನ್ನು ಮತ್ತು ಕತ್ತು ನೇರವಾಗಿರಲಿ. ಈಗ ನಿಮ್ಮ ಕೈಗಳನ್ನು ಮೇಲೆ ಎತ್ತಿ ನಿಮ್ಮ ಬಲಹಸ್ತ ಎಡಭುಜದ ಮೇಲೆ ಹಾಗೂ ಎಡಹಸ್ತ ಬಲಭುಜದ ಮೇಲೆ ಇರಿಸಿ ಮತ್ತು ಈಗ ಸಹಜ ಉಸಿರಾಟದೊಂದಿಗೆ ನೇರ ದೃಷ್ಟಿಯಿಂದ ನೋಡಿ.
ಕತ್ತು ನೇರವಾಗಿರಲಿ, ಡೀಪ್ ಬ್ರೀದಿಂಗ್ ಮಾಡಿ, ಕೇವಲ ಮೂಗಿನಿಂದ ಮಾತ್ರ ಉಸಿರಾಟ, ಬಾಯಿಂದ ಓಪನ್ ಮಾಡಲಿಕ್ಕಿಲ್ಲ.
ಈಗ ಉಸಿರನ್ನು ತೆಗೆಯುತ್ತಾ ಮೆಲ್ಲ ಕೈಗಳನ್ನು ಎತ್ತಿ, ಉಸಿರನ್ನು ಬಿಡುತ್ತಾ ಕೈಗಳನ್ನು ಕೆಳಗೆ ಹಾಕಿ. ಇನ್ನೊಮ್ಮೆ ನಿಮ್ಮ ಎರಡು ಹಸ್ತಗಳನ್ನು ಮೇಲೆ ಎತ್ತಿ, ನಿಮ್ಮ ಬಲಹಸ್ತವನ್ನು ಎಡಭುಜದ ಮೇಲೆ ಹಾಗೂ ಎಡಹಸ್ತವನ್ನು ಬಲಭುಜದ ಮೇಲೆ ಇಟ್ಟು ದೃಷ್ಟಿ ನೇರವಾಗಿರಲಿ. ಸಹಜ ಉಸಿರಾಟ.
ಈಗ ದೀರ್ಘವಾಗಿ ಉಸಿರನ್ನು ತೆಗೆಯುತ್ತಾ ಕೈಗಳನ್ನು ಮೇಲೆ ಎತ್ತಿ ಮೆಲ್ಲ ಉಸಿರು ಬಿಡುತ್ತಾ ಕೈಗಳನ್ನು ಕೆಳಗೆ ಹಾಕಿ.
ಇದು ಉತ್ತಮವಾದ ಅಭ್ಯಾಸ ಇದು. ಇದು ನಾವು ಕೈ ಮೇಲೆ ಸ್ಟ್ರೆಚ್ ಮಾಡೋದ್ರಿಂದ ನಮ್ಮ ಲಂಗ್ಸ್ ಏನು ಕೆಪಾಸಿಟಿಯನ್ನು ಜಾಸ್ತಿ ಮಾಡುತ್ತೆ ಇದು. ಅದೇ ರೀತಿ ನಮ್ಮಲ್ಲಿರುವಂಥ ಲಂಗ್ಸಲ್ಲಿ ಲೋಬ್ಸ್ಗಳಿವೆ, ಮಿಡಲ್, ಅಪ್ಪರ್ ಲೋಬು, ಮಿಡಲ್ ಲೋಬ್ ಮತ್ತು ಲೋವರ್ ಲೋಬ್, ಮೂರು ಭಾಗ ಕೋಣೆಗಳಿವೆ. ನಾವು ಈ ಅಭ್ಯಾಸ ಮಾಡೋದು ಉಸಿರಾಟ ಮಾಡೋದ್ರಿಂದ ನಮ್ಮ ಶ್ವಾಸಕೋಶದ ಎಲ್ಲ ಲೋಬ್ಗಳಿರುವಂಥ ಎಲ್ಲ ಶ್ವಾಸಕೋಶವನ್ನು ಉಪಯೋಗಿಸಲಿಕ್ಕೆ ಸಾಧ್ಯ ಆಗುತ್ತೆ. ಓಕೆ, ನಾವು ಸರ್ವೇ ಸಾಮಾನ್ಯವಾಗಿ ನಮ್ಮ ಶ್ವಾಸಕೋಶದಲ್ಲಿ 100% ಕೇವಲ ನಾವು 10% ಮಾತ್ರ ಉಪಯೋಗಿಸ್ತೇವೆ. ಈ ಒಂದು ಪೋಸ್ಚರಲ್ಲಿ ನಮ್ಮ ಲಂಗ್ಸನ್ನು ಕಂಪ್ಲೀಟಾಗಿ ನಾವು ಉಪಯೋಗಿಸಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಇದು ಎಲ್ಲ ರೀತಿಯಿಂದ ನಮ್ಮ ಉಸಿರಾಟ ಸಮಸ್ಯೆಗೆ ಬಹಳ ಒಳ್ಳೆಯದು. ಅದೇ ರೀತಿ ನಮ್ಮ ಹಾರ್ಟಿಗೆ ಕೂಡ ಇದು ಬಹಳ ಉತ್ತಮವಾದ ಒಂದು ವ್ಯಾಯಾಮ ಯೋಗ. ಹಾಗಾಗಿ ಇದನ್ನೆಲ್ಲರೂ ಅಭ್ಯಾಸ ಮಾಡಬೇಕು.
ಈಗ ತಾಡಾಸನ. ಎಲ್ಲರೂ ನೇರವಾಗಿ ನಿಂತುಕೊಳ್ಳಿ. ನಮಸ್ಕಾರ ಮುದ್ರೆಯನ್ನು ಮಾಡಿ. ನಿಮ್ಮ ಬೆರಳುಗಳನ್ನು ಇಂಟರ್ಲಾಕ್ ಮಾಡಿ. ಈಗ ದೀರ್ಘವಾಗಿ ಉಸಿರನ್ನು ತೆಗೆಯುತ್ತಾ ನಿಮ್ಮ ಅಂಗೈ ಮೇಲ್ಮುಖವಾಗಿ, ಕಾಲುಗಳನ್ನು ನೇರವಾಗಿ, ಹಿಮ್ಮಡಿಯನ್ನು ಮೇಲಕ್ಕೆ ಎತ್ತಿ. ದೃಷ್ಟಿ ನೇರವಾಗಿರಲಿ.
ಟೋಸ್ ಮೇಲೆ ಮಾಡಬೇಕು. ನೇರವಾಗಿರಲಿ, ಎಲ್ಬೋ ಸ್ಟ್ರೈಟ್ ಆಗಿರಲಿ, ಒಂದು ಪಾಯಿಂಟ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ.
ಸಹಜ ಉಸಿರಾಟ.
Normal breathing.
ಈಗ ಮೆಲ್ಲ ನಿಮ್ಮ ಕೈಗಳನ್ನು ಕೆಳಗೆ ಹಾಕುತ್ತಾ ಉಸಿರನ್ನು ಬಿಡುತ್ತಾ ನಿಮ್ಮ ಹಿಮ್ಮಡಿಯನ್ನು ಕೆಳಗೆ ಮಾಡಿ. ಇನ್ನೊಮ್ಮೆ ನಮಸ್ಕಾರ ಮುದ್ರೆಗೆ ಬನ್ನಿ. ಕೈಗಳನ್ನು ಇಂಟರ್ಲಾಕ್ ಮಾಡಿ. ದೀರ್ಘ ಉಸಿರನ್ನು ತೆಗೆಯುತ್ತಾ ನಿಮ್ಮ ಅಂಗೈ ಮೇಲ್ಮುಖವಾಗಿ ಹಿಮ್ಮಡಿಯನ್ನು ಮೆಲ್ಲಕ್ಕೆ ಎತ್ತಿ. ದೃಷ್ಟಿ ನೇರವಾಗಿರಲಿ, ಸಹಜ ಉಸಿರಾಟದೊಂದಿಗೆ. ಈಗ ಮೆಲ್ಲ ಉಸಿರನ್ನು ಬಿಡುತ್ತಾ ನಿಮ್ಮ ಕೈಗಳನ್ನು ಕೆಳಗೆ ಹಾಕುತ್ತಾ ಹಿಮ್ಮಡಿಯನ್ನು ಇಳಿಸಿ.
ತಾಡಾಸನ ತ್ರೀ ಪೋಸ್ ಅಂತ ಹೇಳ್ತಾರೆ. ಇದು ಬಹಳ ಎಫೆಕ್ಟಿವ್. ಯಾವುದಾದ್ರು ಅಂತ ಹೇಳಿದ್ರೆ, ಕೆಲವರು ತುಂಬ ಹೊತ್ತು ನಿಂತ್ಕೊಂಡಿರ್ತಾರೆ ಲಾಂಗ್ ಟೈಮ್ ಅಲ್ಲ, ಅಂಥವರಿಗೆಲ್ಲ ಒಂದು ವೆರಿಕೋಸ್ ವೈನ್ ಅಂತ ಒಂದು ಪ್ರಾಬ್ಲಮ್ ಬರುತ್ತೆ, ಕಾಲಲ್ಲಿ ನರಗಳ ಕಾಣಿಸ್ಕೊಳ್ತಾರಲ್ಲ, ಅಂಥವರಿಗೆ ಇದು ಬಹಳ ಉತ್ತಮವಾಗಿರುವಂಥದ್ದು. ನಾವು ಡೈಲಿ ಇದು ಅಭ್ಯಾಸ ಮಾಡೋದ್ರಿಂದ ಮೊದಲ ಹಂತದಲ್ಲಿರುವಂಥ ವೆರಿಕೋಸನ್ನು ಕಂಪ್ಲೀಟ್ ಆಗಿ ಕಡಿಮೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಇವನ್ ಮಹಿಳೆಯರಲ್ಲಿ ಹಿಮ್ಮಡಿ ನೋವು ಬರ್ತಾ ಇರ್ತದೆ ಪದೇ ಪದೇ, ಅವರಿಗೆ ಬೆಳಿಗ್ಗೆ ಎದ್ದ ತಕ್ಷಣ ನಡೀಲಿಕ್ಕೆ ಆಗೋದಿಲ್ಲ. ಇವನ್ ಜೆಂಟ್ಸ್ಗಳು, ಪುರುಷರು ಕೂಡ ಬರುತ್ತೆ ಇದು. ಅಂಥವ್ರು ಕೂಡ ಈ ವ್ಯಾಯಾಮ ಡೈಲಿ ಮಾಡಿದ್ರೆ, 10 ಬಾರಿ ಮಾಡೋದ್ರಿಂದ ನಮ್ಮ ಹಿಮ್ಮಡಿ ನೋವು ಕೂಡ ಕಡಿಮೆ ಮಾಡ್ಬೋದು. ಕೆಲವರು ನೈಟ್ ಮಲ್ಕೊಂಡಾಗ ಕಾಫ್ ಮಸಲ್ ಪೇನ್ ಬರುತ್ತೆ, ಇಲ್ಲೆಲ್ಲ ಗಟ್ಟಿ ಇಟ್ಕೊಂಡಾಗ ಆಗುತ್ತೆ ಅಲ್ವಾ, ತುಂಬ ನಮ್ಮ ಕಾಫ್ ಮಸಲ್ಸ್. ಅಂಥವ್ರಿಗೆ ಕೂಡ ಇದು ಮಾಡೋದ್ರಿಂದ ನಮ್ಮ ಕಾಫ್ ಮಸಲ್ ಫುಲ್ ಸ್ಟ್ರೆಚ್ ಆಗುತ್ತೆ, ಎಲ್ಲ ಬ್ಲಡ್ಡನ್ನು ಕೆಳಗಿಂದ ಮೇಲೆ ಪಂಪ್ ಮಾಡಿ ತುಂಬ ಹೆಲ್ಪ್ ಆಗುತ್ತೆ. ಅಂಥವ್ರಿಗೆ ಕೂಡ ಇದು ಬಹಳ ಒಳ್ಳೆಯದು. ಹಾಗೆ ಪಾದದಲ್ಲಿ ಉರಿ ಬರುವಂಥದ್ದು ಅಥವಾ ಕಾಲು ಸೆಳೆತ ಬರುವಂಥದ್ದು ಅಂತ ಕಂಪ್ಲೀಟ್ ಆಗಿ ಇದು ಕಡಿಮೆ ಆಗುತ್ತೆ. ಇವನ್ ಮಕ್ಕಳು ಮಾಡಿದ್ರೆ ಮಕ್ಕಳಲ್ಲಿ ಹೈಟ್ ಇಂಪ್ರೂವ್ ಮಾಡಲಿಕ್ಕೆ ಕೂಡ ಇದು ಬಹಳ ಉತ್ತಮ. ಇನ್ನು ಬ್ಯಾಕ್ ಪೇನ್ ಕೂಡ ಇದು ಅಭ್ಯಾಸ ಮಾಡಿ. ಇದು ಕೂಡ ಕಾಂಟ್ರಾಇಂಡಿಕೇಶನ್ ಯಾವುದಿದೆ ಅದು ಕೂಡ ಮಾಡಬೇಕು.
ಇನ್ನು ಊರ್ಧ್ವ ಹಸ್ತ ಉತ್ಥಾನಾಸನ. ಈಗ ಕೈಯನ್ನು ನಮಸ್ಕಾರ ಮುದ್ರೆಗೆ ತನ್ನಿ. ಬೆನ್ನು ಮತ್ತು ಕತ್ತು ನೇರವಾಗಿರಲಿ. ಬೆರಳುಗಳನ್ನು ಇಂಟರ್ಲಾಕ್ ಮಾಡಿ. ಈಗ ದೀರ್ಘವಾಗಿ ಉಸಿರನ್ನು ತೆಗೆಯುತ್ತಾ ನಿಮ್ಮ ಅಂಗೈ ಮೇಲ್ಮುಖವಾಗಿರಬೇಕು. ಈಗ ಉಸಿರನ್ನು ಬಿಡುತ್ತಾ ನಿಮ್ಮ ಬಲಭಾಗಕ್ಕೆ ಬಾಗಿ. ಹಾಗೆ ಉಸಿರನ್ನು ತೆಗೆಯುತ್ತಾ ನೇರ ಬನ್ನಿ. ಉಸಿರನ್ನು ಬಿಡುತ್ತಾ ನಿಮ್ಮ ಎಡಭಾಗಕ್ಕೆ ಬಾಗಿ. ಉಸಿರನ್ನು ತೆಗೆಯುತ್ತಾ ನೇರ ಬನ್ನಿ. ಈಗ ಉಸಿರನ್ನು ಬಿಡುತ್ತಾ ನಿಮ್ಮ ಕೈಗಳನ್ನು ಕೆಳಗೆ ಹಾಕಿ. ಇನ್ನೊಮ್ಮೆ ಮಾಡುವ. ನಿಮ್ಮ ನಮಸ್ಕಾರ ಮುದ್ರೆಗೆ ಬಂದು ಬೆರಳುಗಳನ್ನು ಇಂಟರ್ಲಾಕ್ ಮಾಡಿ, ಅಂಗೈ ಮೇಲ್ಮುಖವಾಗಿರಬೇಕು. ಉಸಿರನ್ನು ತೆಗೆಯುತ್ತಾ, ಈಗ ಉಸಿರನ್ನು ಬಿಡುತ್ತಾ ಬಲಭಾಗಕ್ಕೆ ಬಾಗಿ. ಉಸಿರನ್ನು ತೆಗೆಯುತ್ತಾ ನೇರ ಬನ್ನಿ. ಉಸಿರನ್ನು ಬಿಡುತ್ತಾ ಎಡಭಾಗಕ್ಕೆ ಬಾಗಿ. ಉಸಿರನ್ನು ತೆಗೆಯುತ್ತಾ ನೇರ ಬನ್ನಿ. ಈಗ ಉಸಿರನ್ನು ಬಿಡುತ್ತಾ ಕೈಗಳನ್ನು ಕೆಳಗೆ ಹಾಕಿ.
ಈ ಅಭ್ಯಾಸ ಮಾಡಿದ್ರೆ ನಿಮ್ಮ ಸ್ಪೈನ್ ಫ್ಲೆಕ್ಸಿಬಿಲಿಟಿ ಇಂಪ್ರೂವ್ ಆಗುತ್ತೆ. ಓಕೆ, ಹಾಗಾಗಿ ಯಾರಿಗೆಲ್ಲ ಈ ಪೇಯ್ನ್ ಬರೋ, ಶೋಲ್ಡರ್ ಪೇಯ್ನ್, ಬ್ಯಾಕ್ ಪೇಯ್ನ್ ಎಲ್ಲ ಇರುತ್ತೆ, ಅದೇ ಕಡಿಮೆ ಆಗುತ್ತೆ. ಜೊತೆಗೆ ದೇಹದ ಸೈಡಲ್ಲಿರುವಂಥ ಫ್ಯಾಟ್ ಏನಿದೆ ಅದನ್ನು ಕೂಡ ಕಡಿಮೆ ಮಾಡಲಿಕ್ಕೆ ಬಹಳ ಎಫೆಕ್ಟಿವ್. ಇದಿಷ್ಟು ನಮಗೆ ಇನ್ಕ್ಲೂಡ್ ಮಾಡಿದಂಥ ಆಸನ ವೈ ಬ್ರೇಕ್ ಆ್ಯಪಲ್ಲಿ ಇರುವಂಥದ್ದು. ಈಗ ನಮಗೆ ನೋಡ್ಬೋದು, ಇವತ್ತು ನಾವು ಹೇಳಿಕೊಟ್ಟಿವಿ, ನಾಳೆ ಹೇಗೆ ಮಾಡುವಂಥದ್ದು ಅಂತ. ನೀವೇನಿಲ್ಲ, ನೀವು ಮೊಬೈಲಲ್ಲಿ ಪ್ಲೇಸ್ಟೋರ್ಗೆ ಹೋಗಿ ವೈ ಬ್ರೇಕ್ ಅಂತ ಹಾಕಿದರೆ ನಮ್ಮ ಮಿನಿಸ್ಟರ್ ಆಯುಷ್ ಅವರು ಅದನ್ನು ಡೌನ್ಲೋಡ್ ಮಾಡ್ಕೊಂಡು ಮಾಡ್ಬೋದು. ಅದರಲ್ಲಿ ವಿಡಿಯೋ ಕೂಡ ಇದೆ. ಅದರಲ್ಲಿ.